ಆಂಟಿ ಕುಟ ಡ್ಯಾನ್ಸ್ ಮಾಡ್ಯಾನ. ಆಂಟಿ ಆಕಿ ಹಂಸ ಅಂದ್ರೆ aunty. I'd like to talk about Mister Jagga. ಏ ಜಗ್ಗಪ್ಪ, ನೀನು ಲಾಯರ್ ಅಲ್ಲ ಅಂತ ನಾನು ಹೇಳಿದ್ದೇನೆ. ಇವ ಏನು ಹೇಳಿದಾನ, ಚಾಲೆಂಜ್ ಮಾಡೋಣ, P U C marks card fake ಅಂತ ಹೇಳಿ ಯಾರಾದರೂ ಪ್ರೂವ್ ಮಾಡಲಿ ಅಂತ ಹೇಳಿ. ನೀನು original P U C marks ಕಾರ್ಡನ್ನು ನೀನು ಸೋಷಿಯಲ್ ಮೀಡಿಯಾದಾಗ ಹಾಕು. ಬೇಕಾದ್ರೆ ನನ್ನ ಮಾರ್ಕ್ಸು ಹಾಕ್ತೇನೆ. ನನ್ನ ನನ್ನ ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನು ನಾನು ಒರಿಜಿನಲ್ ಹಾಕ್ತೇನೆ. ನೀ ಚಾಲೆಂಜ್ ನಾಗರಾಜ್ ಕುಡುಪ್ಲಿ, ನನ್ನ P U C S S L C marks ಕಾರ್ಡನ್ನು ಒರಿಜಿನಲ್ಲ ನಾನು ಸೋಷಿಯಲ್ ಮೀಡಿಯಾದಾಗ ಬಿಡ್ತೇನೆ. ನಿನಗೆ ತಾಕತ್ತಿದ್ರೆ ಬಿಡು. ನನ್ನ ಸನದು, ಲಾಯರ್ ಸನದನ್ನು ನಾನು ಸೋಷಿಯಲ್ ಮೀಡಿಯಾದಾಗ ಬಿಡ್ತೇನೆ. ನಿನಗೆ ತಾಕತ್ತಿದ್ರೆ ಬಿಡು. ನಿನಗೆ ವಕೀಲನ ಆಗಿದ್ರೆ ನೀನು ವೈಟ್ ಬ್ಯಾಂಡ್ ಕಟ್ಕೊಂಡು ಕೋರ್ಟ್ನೊಳಗೆ ಬಾ. ಬೇಡ, ವೈಟ್ ಬ್ಯಾಂಡ್ ಕಟ್ಕೊಂಡು ನೀನು ಲೈವ್ ಮಾಡಿ ನೋಡೋಣ. ಚಾಲೆಂಜ್ ಜಗದೀಶ. ಏನೋ ಒಂದು ಬಿಗ್ ಬಾಸ್ಗೆ ಹೋಗಿ ಏನು ಆ ಹೋಗಿ ಈ ಜಗ್ಗೋ ದಾದ ಅಂತೀವಿ, ಯಾವ ದಾದನೇನಪ್ಪ ಅವನು. ಅವು ಜಗದೀಶಲ್ಲಿ ನೋಡಿರಲ್ಲ, ಲೆಗು ಬರ್ತತ್ತೋ ಯಪ್ಪ. ಅಲ್ಲ, ಅವರಿಗೆ ನಿಮ್ಮ ಚಾಲೆಂಜ್ ಸ್ವೀಕರಿಸುವ ತಾಕತ್ತು ಇಲ್ಲ ಸರ್, ನಿಮ್ಮಿಂದ ಪ್ರಚಾರ ತಗೋತಾ ಇದ್ದಾರೆ ಸರ್. ಅವನ್ ಪ್ರಚಾರ ಪ್ರಿಯ ಹೋಗಿ ಅದು ಯಾವ್ದೋ ಒಂದು ಆಂಟಿ ಕುಟ ಡ್ಯಾನ್ಸ್ ಮಾಡ್ಯಾನ. ಆಂಟಿ ಆಕಿ ಹಂಸ ಅಂದ್ರೆ ಆಂಟಿ. ಹಾ, ಇವನು ಬುಡ್ಡ, ಇವನು ಜಗದೀಶ್ ಬುಡ್ಡ. ಇವನು ಇವನು ಗಲ್ ನೋಡ್ರಿ, ಗಲ್ಲ ಮಕ ಎಲ್ಲೋ, ತುಟಿ ಎಲ್ಲೋ, ಮೀಸಿಲ್ಲ ಪಾಸಿಲ್ಲ. ಇವನು ಮಾತಾಡೋದು ಬರೇ ಸುಳ್ಳು, ಬರೇ ಸುಳ್ಳು ಮಾತಾಡ್ತಾನೆ. ನಾನು ಇಲ್ಲೇ ಇದೇ ಜಾಗದಾಗ ಕರ್ಕೊಂಬಂದು ಇವನು ಯಾರೋ ದೊಡ್ಡ ಮನುಷ್ಯ ಅಂತ ಕರ್ಕಂಡು ಹಾರ ಹಾಕಿ ಇವನಿಗೆ ಗಿಫ್ಟ್ ಕೊಟ್ಟು ಹೊಟ್ಟೆ ತುಂಬ ಊಟ ಮಾಡಿಸಿ ನೀರು ಕುಡಿಸಿ ಕಳಿಸೀನಿ. ಇವನು ನನಗೆ ಹೆಂಗ್ ಬೇಕಂಗ ಮಾತಾಡ್ತಾನಪ್ಪ ಇವನು. ಅಬಾಬಾಬ ಲೇ ಜಗದೀಶ, ಏನ್ ನೀನು ಗುಂಡಾಗಿರಿ ಎಲ್ಲರ ಮಾಡಿದ್ದಿ ಕಂಡ್ಲಾ? ನನ್ನ ಮುಂದೆ ಗುಂಡಾಗಿರಿ ಮಾಡಕ್ ಆಗಲ್ ಕಂಡ್ಲಾ ಜಗದೀಶ ನೀನು? ನನ್ನ ಮುಂದೆ ನೀನು ಗುಂಡಾಗಿರಿ ನಡೆಯೋದಲ್ಲ. ಯಾಕಂದ್ರೆ we are law abiding persons, we are respecting the judiciary. ವಕೀಲರು ಮತ್ತು ಏನು ಅಡ್ಮಿನಿಸ್ಟ್ರೇಟಿವ್ ಬಾಡಿ ಮತ್ತೆ ಇದಕ್ಕೆ ಈ ನಮ್ಮ ಇದಕ್ಕೆ ಮರ್ಯಾದೆ ಕೊಡಕಲಿ ಏನ ನ್ಯಾಯಾಂಗಕ್ಕೆ. ಅವತ್ತೇನಂದಿ ನಿನ್ನ ಮಗನ ಹೊಡೆದ ದಿವಸ, ಏ ಇವ್ರಿಗೆ ಜಸ್ಟಿಸ್ ಅವ್ರ ಹೆಸರು ಯಾಕೆ ತಗೊಂಡಪ್ಪ ನೀನು? ಜಸ್ಟಿಸ್ ಅವ್ರ ಏನು ಸಂಬಂಧ? ನೀನು ಜಗಳ ಮಾಡ್ಕೊಳೋದಕ್ಕೂ ಅದಕ್ಕೂ ಅಲ್ಲಿ ನ್ಯಾಯಮೂರ್ತಿಗಳಿಗೂ ಸಂಬಂಧ ಏನು? ನ್ಯಾಯಮೂರ್ತಿಗಳ ಹೆಸರು ಯಾಕೆ ತಗೊಂಡು ನೀನು? ನ್ಯಾಯಮೂರ್ತಿಗಳು ನೀವೇನು ಮಾಡ್ತಾ ಇದ್ರಿ ಹಂಗೆ ಹಿಂಗಂತ ಎಲ್ಲ ಏನು ಮಾಡಿದಲ್ಲ ನೀನು? ಆ ಅಲ್ಲಯ್ಯ, ಹೋಗಿ ಮಕ್ಕಳನ್ನೆಲ್ಲ ತಗೊಂಬಂದು ಕೋರ್ಟಿಗೆ ಬಂದು ಇನ್ವಾಲ್ವ್ ಮಾಡಿ ಜಗಳ ಮಾಡಿಸ್ತಿದಿ ಅಂದ್ರೆ ಕಾನೂನು ಇತ್ತಲ್ಲ ನಿನ್ನ ಮೇಲೆ, ನಿನ್ನ ಕೈಯಲ್ಲಿ ನೀನು ಕೇಸ್ ಹಾಕ್ಬೋದಾಗಿತ್ತಲ್ಲ. ಎಫ್ ಐ ಆರ್ ಮಾಡಿಸ್ತಾನೆ ಎಫ್ ಐ ಆರ್ ಮಾಡಿಸ್ತಾನೆ ಅಂತ ನೂರ ಎಂಟು ಮಂದಿ ಕಡೆಗೆ ಹೇಳ್ತಿದ್ದಿ. ನೀನು ಯಾಕೆ ಎಫ್ ಐ ಆರ್ ನಿನ್ನ ಕೇಸ್ಗೆ ಯಾಕೆ ಎಫ್ ಐ ಆರ್ ಮಾಡಲಿಲ್ಲ ನೀನು?
ನಿನ್ನ ಕೇಸ್ಗೆ ಯಾಕಪ್ಪ ಎಫ್ ಐ ಆರ್ ಮಾಡಲಿಲ್ಲ ನೀನು? ಆ ಮಂದಿಗೆ ಮಾತೈತಿರಿ ಎಫ್ ಐ ಆರ್ ಮಾಡಿಸ್ತೇನೆ, ಏ ಜಾರಕಿಹೊಳಿ ಒಳಗಾಕ್ಸ್ತೇನೆ, ಜಾರಕಿಹೊಳಿ ಸೈನ್ ಮಾಡಿಸ್ತೀನಿ. ಏನು ಬೊಂಬು ಮಾಡಿದೋ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಏನು ಬೊಂಬು ಮಾಡಿದ್ ನೀನು? ಎಲ್ಲೈತೆ ನಿನ್ ಕಂಪ್ಲೇಂಟ್ ಎಫ್ ಐ ಆರ್? ಅವ್ರಿಗೆ ಇದು ಮಾಡ್ತಾನೆ, ಇವ್ರಿಗೆ ಇದು ಮಾಡ್ತಾನೆ ಅಂತ ಹೆದರ್ಸ್ತೀಯ, ನನಗೂ ಕಂಪ್ಲೇಂಟ್ ಕೊಡ್ತಾನೆ ಅಂತ ಹೆದರ್ಸ್ತೀಯ ನೀನು, ಎಫ್ ಐ ಆರ್ ಮಾಡಿಸ್ತಾನೆ ಅಂತ ಹೆದರ್ಸ್ತೀಯ. ಲೇ, ನಿನಗೆ ತಾಕತ್ತಿದ್ರೆ ಮಾಡಿ ನೋಡೋಣ, ಬಂದು ಎದುರಿಸ್ತಾನೆ ನಾನು.